ನಮಸ್ಕಾರ ಗೆಳೆಯರೇ, ತಮ್ಮೆಲ್ಲರಿಗೂ ಸ್ವಾಗತ. ಕರ್ನಾಟಕ ಲೋಕಸೇವಾ ಆಯೋಗವು KAS ಹುದ್ದೆಗಳನ್ನು ಆಹ್ವಾನಿಸಿದೆ. ಒಟ್ಟು ಹುದ್ದೆಗಳ ಸಂಖ್ಯೆ 401 ಆಗಿದೆ. ಇದರಲ್ಲಿ ಗ್ರೂಪ್ ಎ 150 ಹುದ್ದೆಗಳು ಮತ್ತು ಗ್ರೂಪ್ ಬಿಯಲ್ಲಿ 250 ಹುದ್ದೆಗಳು ಇದ್ದು, ಒಟ್ಟು 401 ಹುದ್ದೆಗಳಿಗೆ ಗೆಜೆಟೆಡ್ ಪ್ರೊಫೆಷನಲ್ ಹುದ್ದೆಗಳನ್ನು ಆಹ್ವಾನಿಸಲಾಗಿದೆ. ಇವತ್ತಿನ ದಿವಸ ನಾವು ಆ ಒಂದು ಹುದ್ದೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಒಟ್ಟು ಹುದ್ದೆಗಳು 401. ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭದ ದಿನಾಂಕ 12/5/2017. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಜೂನ್ 12, ಅಂದರೆ 12/6/2017. ಶುಲ್ಕ ಪಾವತಿಸಲು ಕಡೆಯ ದಿನಾಂಕ 13/6/2017 ಆಗಿರ್ತದೆ. ಶುಲ್ಕ ಪಾವತಿಸಬೇಕಾದದ್ದು ಅಂಚೆ ಕಚೇರಿಯಲ್ಲಿ. ಇನ್ನು ಪೂರ್ವಭಾವಿ ಪರೀಕ್ಷೆ ಅಂದರೆ ಪ್ರಿಲಿಮ್ಸ್ ಪರೀಕ್ಷೆಯನ್ನು ಆಗಸ್ಟ್ 20ರಂದು ನಡೆಸಲು ಉದ್ದೇಶಿಸಲಾಗಿದೆ ಮತ್ತು ಮುಖ್ಯ ಪರೀಕ್ಷೆಯನ್ನು ನವೆಂಬರ್ ತಿಂಗಳಿನಲ್ಲಿ ನಡೆಸಬೇಕಂತೇಳಿ ಆಯೋಗವು ನಿಗದಿಪಡಿಸಿದೆ. ಇನ್ನು ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಲು ಇರುವಂತಹ ವಿದ್ಯಾರ್ಹತೆ ಅಂತಂದ್ರೆ ಪದವಿ ಅಥವಾ ಸ್ನಾತಕೋತ್ತರ ಪದವಿಯನ್ನು ಪೂರೈಸಿರಬೇಕು ಮತ್ತು ಪರೀಕ್ಷಾ ಶುಲ್ಕ ಸಾಮಾನ್ಯ ಅಭ್ಯರ್ಥಿಗಳು 300 ರೂಪಾಯಿಗಳನ್ನು ಕಟ್ಟಬೇಕು. ಪ್ರವರ್ಗ 2A, 2B, 3A, 3B ಹೊಂದಿರುವಂತಹ ಅಭ್ಯರ್ಥಿಗಳು 150 ರೂಪಾಯಿಗಳನ್ನು ಮತ್ತು ಪ್ರವರ್ಗ 1 SC, ST ಮತ್ತು ಮಾಜಿ ಸೈನಿಕರಿಗೆ ಯಾವುದೇ ಶುಲ್ಕವನ್ನು ನಿಗದಿಪಡಿಸಲಾಗಿಲ್ಲ, ಅಂದರೆ ಇವರಿಗೆ ಫ್ರೀ ಇರ್ತದೆ. ಇನ್ನು ವಯೋಮಿತಿ ಸಾಮಾನ್ಯ ಅಭ್ಯರ್ಥಿಗಳು 35 ವರ್ಷವನ್ನು ಪೂರೈಸಿರಬೇಕು. 2A, 2B ಮತ್ತು 3A, 3B ಅಭ್ಯರ್ಥಿಗಳಿಗೆ 38 ವರ್ಷ, SC, ST ಮತ್ತು ಕೆಟಗರಿ 1 ಅಭ್ಯರ್ಥಿಗಳಿಗೆ 40 ವರ್ಷಗಳನ್ನು ನಿಗದಿಪಡಿಸಲಾಗಿದೆ. ಇನ್ನು ಈ ಹುದ್ದೆಗಳಿಗೆ ಇರುವಂತಹ ಪ್ರಯತ್ನಗಳು ಅಂದರೆ 1997ರ ಗೆಜೆಟೆಡ್ ಪ್ರೊಫೆಷನಲ್ಸ್ ನೇಮಕಾತಿ ನಿಯಮಗಳನ್ವಯ ಸಾಮಾನ್ಯ ಅಭ್ಯರ್ಥಿಗಳಿಗೆ ಒಟ್ಟು 5 ಅವಕಾಶಗಳನ್ನು ನೀಡಲಾಗ್ತದೆ. ಹಿಂದುಳಿದ ಅಭ್ಯರ್ಥಿಗಳಿಗೆ 7 ಅವಕಾಶಗಳಿರ್ತವ. ಇನ್ನು ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಯಾವುದೇ ರೀತಿಯಾದಂತಹ ಮಿತಿಗಳು ಇರುವುದಿಲ್ಲ. ಅವ್ರು ಎಷ್ಟು ಬೇಕಾದರೂ ಈ ಒಂದು ಪರೀಕ್ಷೆಗಳನ್ನು ಬರೆಯಬಹುದಾಗಿರ್ತದೆ. ಆದರೆ ಸಾಮಾನ್ಯ ಅಭ್ಯರ್ಥಿಗಳು 5 ಸಲ ಮಾತ್ರ ಈ ಒಂದು ಪರೀಕ್ಷೆಗೆ ಕುಳಿತುಕೊಳ್ಬಹುದು. ಇನ್ನು ಹಿಂದುಳಿದ ಅಭ್ಯರ್ಥಿಗಳು 7 ಬಾರಿ ಮಾತ್ರ ಈ ಒಂದು ಪರೀಕ್ಷೆಯನ್ನು ಬರೆಯಬಹುದಾಗಿರ್ತದೆ. ಇನ್ನು ಪರೀಕ್ಷೆಯ ಹಂತಗಳು ಅಂದರೆ ಈ ಒಂದು ಪರೀಕ್ಷೆಯನ್ನು ಎಷ್ಟು ಹಂತಗಳಲ್ಲಿ ನಡೆಸಾಗ್ತದೆ ಅನ್ನೋದು ನೋಡೋಣ. ಈ ಒಂದು KAS ನೇಮಕಾತಿ ಪರೀಕ್ಷೆಯಲ್ಲಿ 3 ಹಂತಗಳಿರ್ತಾವ. ಮೊದಲನೇದಾಗಿ ಪೂರ್ವಭಾವಿ ಪರೀಕ್ಷೆ ಅಂದರೆ ಪ್ರಿಲಿಮ್ಸ್ ಪರೀಕ್ಷೆ. ಪ್ರಿಲಿಮ್ಸ್ ಪರೀಕ್ಷೆಯಲ್ಲಿ ಆಯ್ಕೆಯಾದ ನಂತರ ಮುಖ್ಯ ಪರೀಕ್ಷೆಯನ್ನು ನಡೆಸಲಾಗ್ತದೆ. ಮುಖ್ಯ ಪರೀಕ್ಷೆ ನಂತರ ಸಂದರ್ಶನ ಪರೀಕ್ಷೆ ಇರ್ತದ. ಇನ್ನು ಪೂರ್ವಭಾವಿ ಪರೀಕ್ಷೆ ಅಂದರೆ ಈ ಪ್ರಿಲಿಮ್ಸ್ ಪರೀಕ್ಷೆಗೆ ಇರುವಂತಹ ಒಂದು ಮಾನದಂಡಗಳನ್ನು ನೋಡೋಣ. ಈ ಪೂರ್ವಭಾವಿ ಪರೀಕ್ಷೆಯು 2 ಪತ್ರಿಕೆಗಳನ್ನು ಒಳಗೊಂಡಿರ್ತದ. ಇನ್ನು ಪ್ರಶ್ನೆ ಪತ್ರಿಕೆಯು ವಸ್ತುನಿಷ್ಠ ಬಹು ಆಯ್ಕೆಯ ಮಾದರಿಯಲ್ಲಿ ಇರ್ತದ. ಪ್ರಶ್ನೆಗಳು ಇಂಗ್ಲಿಷ್ ಮತ್ತು ಕನ್ನಡದಲ್ಲಿ ಇರ್ತವ. ತಲಾ ಪತ್ರಿಕೆಗಳು ಅಂದ್ರೆ ಒಟ್ಟು 2 ಪತ್ರಿಕೆಗಳಿರ್ತಾವ. ಒಂದೊಂದು ಪತ್ರಿಕೆಯು ಕೂಡ 100 ಪ್ರಶ್ನೆಗಳನ್ನು ಹೊಂದಿರ್ತದ. ಪ್ರತಿ ಪ್ರಶ್ನೆಗೆ 2 ಅಂಕಗಳನ್ನು ನಿಗದಿಪಡಿಸಲಾಗಿರ್ತದ. ಇನ್ನು 2 ಪತ್ರಿಕೆಗಳು ಸೇರಿ ಒಟ್ಟು 400 ಅಂಕಗಳು ಇಲ್ಲಿ ಇರ್ತಾವ. ಇಲ್ಲೊಂದು ಸೂಚನೆ, ಪ್ರಶ್ನೆ ಪತ್ರಿಕೆಯು ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿ ಇರ್ತದ. ಪೂರ್ವಭಾವಿ ಪರೀಕ್ಷೆಯಲ್ಲಿನ ಸಾಮಾನ್ಯ ಮನೋಸಾಮರ್ಥ್ಯದ ಪ್ರಶ್ನೆಗಳ ಮಟ್ಟವು SSLC ಅಂದ್ರೆ 10ನೇ ತರಗತಿಯ ಮಟ್ಟದ್ದಾಗಿರ್ತದ ಮತ್ತು ಉಳಿದ ಪತ್ರಿಕೆಗಳು ಪದವಿ ಮಟ್ಟದ್ದಾಗಿರ್ತದ.
ಇನ್ನು ಪ್ರತಿಯೊಂದು ತಪ್ಪು ಉತ್ತರಕ್ಕೆ ಸಂಬಂಧಿಸಿದಂತೆ 1/4 ಅಂದರೆ 1/4, ಅಂದರೆ 4 ತಪ್ಪು ಉತ್ತರಕ್ಕೆ 1 ಅಂಕಗಳನ್ನು ಕಳೆಯಲಾಗ್ತದ, ನೆಗೆಟಿವ್ ಮಾರ್ಕಿಂಗ್ ಇರ್ತದ. ಇಲ್ಲಿ ನೋಡಿ, ಈ ಪೂರ್ವಭಾವಿ ಪರೀಕ್ಷೆಯ ಒಂದು ಪಠ್ಯಕ್ರಮವನ್ನು ನಾವಿಲ್ಲಿ ನೋಡ್ಬೋದು. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ವಿಷಯಗಳನ್ನು ಒಳಗೊಂಡಂತೆ ಸಾಮಾನ್ಯ ಅಧ್ಯಯನ, ಇದು ಪತ್ರಿಕೆ ಒಂದರಲ್ಲಿ ಬರ್ತದ. ಇಲ್ಲಿ ಒಟ್ಟು 40 ಪ್ರಶ್ನೆಗಳಿರ್ತಾವ. ಆ 40 ಪ್ರಶ್ನೆಗಳೇ 80 ಅಂಕಗಳು, ಅಂದ್ರೆ ಪ್ರತಿಯೊಂದು ಪ್ರಶ್ನೆಗೂ 2 ಅಂಕಗಳು. ಇನ್ನು ಮಾನವಿಕ ಶಾಸ್ತ್ರ, ಇಲ್ಲಿ ಒಟ್ಟು 60 ಪ್ರಶ್ನೆಗಳಿರ್ತಾವ. 60 ಪ್ರಶ್ನೆಗಳಿಗೆ ಒಟ್ಟು 120 ಅಂಕಗಳು, ಒಟ್ಟು 100 ಪ್ರಶ್ನೆಗಳು 200 ಅಂಕಗಳು. ಇದು ಪತ್ರಿಕೆ ಒಂದಾಯಿತು. ಇನ್ನು ಪತ್ರಿಕೆ ಎರಡರಲ್ಲಿ ಮೊದಲನೇದಾಗಿ ರಾಜ್ಯದ ಪ್ರಾಮುಖ್ಯತೆಗೆ ಸಂಬಂಧಿಸಿದಂತೆ ಸಾಮಾನ್ಯ ಅಧ್ಯಯನ, ಒಟ್ಟು 40 ಪ್ರಶ್ನೆಗಳಿದ್ದು 80 ಅಂಕಗಳಲ್ಲಿ ಕಂಡುಬರ್ತಾವ. ಇನ್ನು ಸಾಮಾನ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ, ಪರಿಸರ ಮತ್ತು ಪರಿಸರ ವಿಜ್ಞಾನ, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ 30 ಪ್ರಶ್ನೆಗಳಿದ್ದು 60 ಅಂಕಗಳನ್ನು ನಿಗದಿಪಡಿಸಲಾಗಿರ್ತದೆ. ಇನ್ನು ಸಾಮಾನ್ಯ ಮನೋಸಾಮರ್ಥ್ಯ, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ 30 ಪ್ರಶ್ನೆಗಳಿರ್ತವೆ ಮತ್ತು 60 ಅಂಕಗಳನ್ನ ನೀಡಲಾಗ್ತಾ ಇದೆ. ಒಟ್ಟು 100 ಪ್ರಶ್ನೆಗಳು 200 ಅಂಕಗಳು. ಇದು ಪೂರ್ವಭಾವಿ ಪರೀಕ್ಷೆಯ ಪತ್ರಿಕೆ 1 ಮತ್ತು ಪತ್ರಿಕೆ 2ರ ಪಠ್ಯಕ್ರಮ ಆಗಿರ್ತದೆ. ಇನ್ನು ಪತ್ರಿಕೆ 1ರ ಪಠ್ಯಕ್ರಮ, ಇದರಲ್ಲಿ ಕಂಡುಬರುವಂತಹ ಒಂದು ವಿಷಯಗಳು ಯಾವ್ಯಾವು ಅನ್ನೋದನ್ನು ನಾವಿಲ್ಲಿ ಸವಿಸ್ತಾರವಾಗಿ ನೋಡ್ಬೋದು. ಇಲ್ಲಿ ಭಾಗ ಎ ವಿಭಾಗದಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಘಟನೆಗಳು ಕಂಡುಬರ್ತವ. ರಾಷ್ಟ್ರದಲ್ಲಿ ನಡೆದ ಪ್ರಮುಖ ರಾಜಕೀಯ ಘಟನೆಗಳು, ಸಾಮಾಜಿಕ ಮತ್ತು ಆರ್ಥಿಕ ಚಟುವಟಿಕೆಗಳು, ಪ್ರಸಿದ್ಧಿ ಪಡೆದಂತಹ ಸ್ಥಳಗಳು, ಪ್ರಸಿದ್ಧವಾದ ಪ್ರಶಸ್ತಿಗಳು ಮತ್ತು ವ್ಯಕ್ತಿಗಳ ವಿವರಗಳು, ವೈದ್ಯಕೀಯ ಆರೋಗ್ಯ ಹಾಗೂ ಪರಿಸರ ಸಂಬಂಧಪಟ್ಟಂತಹ ವಿಚಾರಗಳು, ಕ್ರೀಡೆಗಳಿಗೆ ಸಂಬಂಧಪಟ್ಟಂತಹ ವಿಚಾರಗಳು, ದ್ವಿಪಕ್ಷೀಯ ಒಪ್ಪಂದಗಳು, ಜಾಗತಿಕ ಸಂಘಟನೆಗಳು, ಸಮ್ಮೇಳನಗಳು ಮತ್ತು ಒಪ್ಪಂದಗಳು, ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ ನಡೆಯುವಂತಹ ರಾಜಕೀಯ ವಿಚಾರಗಳು, ಜಾಗತಿಕ ಆರ್ಥಿಕ ಪರಿಸರ ಹಾಗೂ ಜೈವಿಕ ವಿಷಯಗಳು, ಇನ್ನು ರಾಷ್ಟ್ರದ ಪ್ರಮುಖ ನೇಮಕಗಳು ಹಾಗೂ ಸುಪ್ರೀಂ ಕೋರ್ಟಿನ ಪ್ರಮುಖ ತೀರ್ಪುಗಳು. ಈ ಎಲ್ಲ ವಿಷಯಗಳು ಭಾಗ ಎದರಲ್ಲಿ ಕಂಡುಬರ್ತವ. ಇನ್ನು ಭಾಗ ಬಿ ಒಂದು ವಿಭಾಗದಲ್ಲಿ ಇದು ಒಂದು ಶೈಕ್ಷಣಿಕ ವಿಷಯಗಳಿಗೆ ಸಂಬಂಧಪಟ್ಟಿದೆ ಮತ್ತು ಬಹಳಷ್ಟು ವಿದ್ಯಾರ್ಥಿಗಳು ಇದು ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಿದೆ ಎಂದು ತಿಳಿದುಕೊಂಡಿರ್ತಾರೆ. ಈ ವಿಭಾಗದಲ್ಲಿ ಈ ಕೆಳಗಿನ ವಿಷಯಗಳು ಕಂಡುಬರ್ತಾವ. ಯಾವ ವಿಷಯಗಳಂತಂದ್ರೆ ಪ್ರಾಚೀನ ಭಾರತದ ಇತಿಹಾಸ, ಮಧ್ಯಕಾಲೀನ ಭಾರತದ ಇತಿಹಾಸ, ಆಧುನಿಕ ಭಾರತದ ಇತಿಹಾಸ, ಕರ್ನಾಟಕದ ಇತಿಹಾಸ, ಭಾರತದ ಸಂವಿಧಾನ ಮತ್ತು ರಾಜಕೀಯ, ಭಾರತದ ಆರ್ಥಿಕಾಭಿವೃದ್ಧಿ, ಭಾರತದ ಭೂಗೋಳ, ಪ್ರಾಕೃತಿಕ ಭೂಗೋಳ, ಪ್ರಪಂಚದ ಭೂಗೋಳ, ಕರ್ನಾಟಕದ ಅರ್ಥಶಾಸ್ತ್ರ, ಕರ್ನಾಟಕದ ಭೂಗೋಳ ಹಾಗೂ ಕರ್ನಾಟಕದ ರಾಜಕೀಯ ವಿಷಯಗಳು ಕಂಡುಬರ್ತಾವ.
ಇನ್ನು ಪತ್ರಿಕೆ ಎರಡರ ಒಂದು ಪಠ್ಯಕ್ರಮವನ್ನು ನಾವೀಗ ನೋಡೋಣ. ಭಾಗ ಎದಲ್ಲಿ ರಾಜ್ಯದ ಪ್ರಚಲಿತ ಘಟನೆಗಳು ಹಾಗೂ ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳು ಇರ್ತಾವ. ಇನ್ನು ಕೆಳಗಿನ ವಿಷಯಗಳಿಗೆ ಹೆಚ್ಚು ಗಮನವನ್ನು ನಾವು ನೀಡಬೇಕು. ಆ ವಿಷಯಗಳಂತಂದ್ರೆ ರಾಜ್ಯದಲ್ಲಿರುವಂತಹ ಪ್ರಚಲಿತ ಘಟನೆಗಳು, ರಾಜ್ಯದಲ್ಲಿನ ಪ್ರಚಲಿತ ಸ್ಥಳಗಳು, ರಾಜ್ಯದಲ್ಲಿನ ಪ್ರಸಿದ್ಧವಾದಂತಹ ಪ್ರಶಸ್ತಿಗಳು ಮತ್ತು ಅದರ ವಿವರಗಳು, ರಾಜ್ಯದಲ್ಲಿ ಇಲ್ಲಿಯವರೆಗೆ ಜಾರಿಗೆ ಬಂದಿರುವಂತಹ ಸಾಮಾಜಿಕ ಹಾಗೂ ಆರ್ಥಿಕ ಕಾರ್ಯಕ್ರಮಗಳ ವಿವರಣೆ ಗೊತ್ತಿರಬೇಕು. ಇನ್ನು ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ನೇಮಕಗಳು, ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟ್ ತೀರ್ಪುಗಳು, ಕನ್ನಡಿಗರ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಸಾಧನೆಗಳ ಬಗ್ಗೆ ಈ ಒಂದು ಪತ್ರಿಕೆ 2ರ ಭಾಗ ಎನಲ್ಲಿ ಕಂಡುಬರ್ತದ. ಇನ್ನು ಭಾಗ ಬಿದಲ್ಲಿ ಸಾಮಾನ್ಯ ವಿಜ್ಞಾನ ಹಾಗೂ ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಇರ್ತಾವ. ಇದರಲ್ಲಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಮತ್ತು ಕಂಪ್ಯೂಟರ್ ತಂತ್ರಜ್ಞಾನಗಳ ವಿಷಯಗಳು ಕಂಡುಬರ್ತಾವ. ಇನ್ನು ಭಾಗ 3ರಲ್ಲಿ ಜನರಲ್ ಮೆಂಟಲ್ ಅಬಿಲಿಟಿ, ಇದರಲ್ಲಿ ಲಾಭ ಮತ್ತು ನಷ್ಟ, ಬಡ್ಡಿ, ಪಾಲುಗಾರಿಕೆ, ಕೆಲಸ ಮತ್ತು ಸಮಯ, ಸಮಯ ಮತ್ತು ರೂಪಾಯಿ, ರೈಲ್ವೆ ಸಮಸ್ಯೆಗಳು, ಕ್ಯಾಲೆಂಡರ್ ಪ್ರೊಬೆಲಿಟಿ, ಕ್ಯೂಲ್ ಮತ್ತು ಚಿತ್ರಗಳು ಈ ವಿಷಯಗಳ ಕಂಡುಬರ್ತಾವ. ಇನ್ನು ಅನಾಲಿಟಿಕಲ್ ಅಬಿಲಿಟಿ ಒಳಗೆ ಸರಣಿ ಸಂಬಂಧಿಕಗಳು, ವರ್ಗೀಕರಣ, ಕೋಡಿಂಗ್ ಮತ್ತು ಡಿಕೋಡಿಂಗ್, ರಕ್ತ ಸಂಬಂಧಗಳು, ದಿಕ್ಕುಗಳು, ಸ್ಥಾನಗಳು, ಹೊಂದಾಣಿಕೆ, ಅಕ್ಷರಮಾಲೆ ಸಮಸ್ಯೆಗಳು, ವೆನ್ ನಕ್ಷೆಗಳು, ಪಜಲ್ ಪರೀಕ್ಷೆ, ಹೇಳಿಕೆಗಳು ಮತ್ತು ಮುಂತಾದ ಕಾರಣಗಳ ಬಗ್ಗೆ ಈ ಒಂದು ವಿಷಯದಲ್ಲಿ ಕಂಡುಬರ್ತದ. ಇನ್ನು ಬೇಸಿಕ್ ನ್ಯೂಮರಿಸಿ, ಈ ಒಂದು ವಿಷಯದಲ್ಲಿ ಸಂಖ್ಯಾ ಪದ್ಧತಿ, ಲಸ ಮಸ, ಸರಳೀಕರಣ, ಪ್ರತಿಶತ ಕಂಡುಹಿಡಿಯುವುದು, ಅನುಪಾತ, ಸರಾಸರಿಗಳು ಕಂಡು ಬರ್ತಾವ. ಇನ್ನು ಲಾಜಿಕಲ್ ರೀಸನಿಂಗ್ ಅಲ್ಲಿ ಹೇಳಿಕೆಗಳು ಮತ್ತು ನಿರ್ಣಯಗಳು, ಹೇಳಿಕೆಗಳು ಮತ್ತು ವಾದಗಳು, ಹೇಳಿಕೆಗಳು ಮತ್ತು ಊಹೆಗಳು, ಹೇಳಿಕೆಗಳು ಮತ್ತು ಕ್ರಿಯೆಗಳು, ಕಾರಣಗಳು ಮತ್ತು ಪರಿಣಾಮಗಳು, ಪರಿಸ್ಥಿತಿಯ ವಿಶ್ಲೇಷಣೆಗಳ ಬಗ್ಗೆ ಪ್ರಶ್ನೆಗಳು ಕಂಡುಬರ್ತಾವ. ಇನ್ನು ಡಾಟಾ ಇಂಟರ್ಪ್ರಿಟೇಷನ್ದಲ್ಲಿ ಟೇಬಲ್ ಚಾರ್ಟ್ ಕಂಡುಬರ್ತದ, ಬಾರ್ ಚಾರ್ಟ್, ಗ್ರಾಫ್ಸ್ ಮತ್ತು ಪೈ ಚಾರ್ಟ್, ಇವೆಲ್ಲ ಮಾಹಿತಿಗಳನ್ನು ಅರ್ಥೈಸುವಿಕೆ ವಿಷಯಗಳ ಬಗ್ಗೆ ಪ್ರಶ್ನೆಗಳು ಕಂಡುಬರ್ತಾವ. ಪ್ರಿಲಿಮ್ಸ್ ಆದ ನಂತರ ಮುಖ್ಯ ಪರೀಕ್ಷೆ ಇರ್ತದ. ಪ್ರಿಲಿಮ್ಸ್ನಲ್ಲಿ ಯಾರು ಒಂದು ತೇರ್ಗಡೆ ಆಗಿ ಹೊಂದಿರ್ತಾರೋ ಅವರಿಗೆ ಮುಖ್ಯ ಪರೀಕ್ಷೆಯನ್ನು ನಡೆಸಲಾಗ್ತಾ ಇದೆ. ವಿಷಯ, ಪತ್ರಿಕೆಗಳು ಮತ್ತು ಅಂಕಗಳು ಹಾಗೂ ಅವಧಿಗಳನ್ನು ನೋಡೋಣ. ಅರ್ಹತಾದಾಯಕ ಪತ್ರಿಕೆಗಳು, ಇಲ್ಲಿ ಕನ್ನಡ ಕಡ್ಡಾಯವಾಗಿರ್ತದ ಮತ್ತು ಕಡ್ಡಾಯ ಆಂಗ್ಲ ಭಾಷೆ ಇರ್ತದ. ಒಟ್ಟು 150 ಅಂಕಗಳು, 2 ಗಂಟೆಯ ಅವಧಿ ಈ ಒಂದು 2 ಪತ್ರಿಕೆಗಳಿರ್ತದ. ಇನ್ನು ಕಡ್ಡಾಯ ಪತ್ರಿಕೆಗಳು, ಈ ಕಡ್ಡಾಯ ಪತ್ರಿಕೆಗಳಲ್ಲಿ ಪತ್ರಿಕೆ 1, 2, 3, 4, 5, 6, 7, ಒಟ್ಟು 7 ಪತ್ರಿಕೆಗಳಿರ್ತವ. ಪತ್ರಿಕೆ ಒಂದರಲ್ಲಿ ಪ್ರಬಂಧ ಇರ್ತದ. ಇಲ್ಲಿ 250 ಅಂಕಗಳು ಮತ್ತು 3 ಗಂಟೆಯ ಅವಧಿ ಇರ್ತದ. ಇನ್ನು ಸಾಮಾನ್ಯ ಅಧ್ಯಯನಕ್ಕೆ 250 ಅಂಕಗಳು, ಇನ್ನು 3 ಗಂಟೆಗಳ ಅವಧಿ ಆದಾಗಿರ್ತದ. ಅದೇ ರೀತಿಯಾಗಿ ಜನರಲ್ ಸ್ಟಡೀಸ್ 3, 4 ಇವುಗಳು ಕೂಡ 250 ಅಂಕಗಳ 3 ಗಂಟೆಯ ಅವಧಿಯ ಒಂದು ಪತ್ರಿಕೆಯನ್ನು ಹೊಂದಿರ್ತಾವ. ಅದೇ ರೀತಿ ಐದನೇದು ಕೂಡ ಹಾಗೆ ಇರ್ತದ. ಇನ್ನು ಪತ್ರಿಕೆ 6 ಮತ್ತು ಪತ್ರಿಕೆ 7 ಐಚ್ಛಿಕ ವಿಷಯ ಪತ್ರಿಕೆಗಳಾಗಿದ್ದು ಇವುಗಳು 750 ಅಂಕಗಳ 3 ಗಂಟೆಯ ಅವಧಿಯ ಒಂದು ಪತ್ರಿಕೆಗಳು ಆಗಿರ್ತವೆ. ಇನ್ನು ಲಿಖಿತ ಪರೀಕ್ಷೆಯ ಒಟ್ಟು ಅಂಕಗಳು ಎಷ್ಟು ಅಂತಂದ್ರೆ 1750, 1750 ಲಿಖಿತ ಪರೀಕ್ಷೆಯ ಒಟ್ಟು ಅಂಕಗಳದ್ದಾಗಿರ್ತದ. ಮುಖ್ಯ ಪರೀಕ್ಷೆಯ ಉತ್ತರ ಪತ್ರಿಕೆಗಳನ್ನು ಡಿಜಿಟಲ್ ಮೌಲ್ಯಮಾಪನ ಮಾಡಲಾಗ್ತಾ ಇದೆ. ಇನ್ನು ವ್ಯಕ್ತಿತ್ವ ಪರೀಕ್ಷೆ, ಮುಖ್ಯ ಪರೀಕ್ಷೆಯ ನಂತರ ವ್ಯಕ್ತಿತ್ವ ಪರೀಕ್ಷೆ ಇರ್ತದೆ. ಈ ವ್ಯಕ್ತಿತ್ವ ಪರೀಕ್ಷೆಯ ಅಭ್ಯರ್ಥಿಗಳು ವೈಯಕ್ತಿಕ ಗುಣಮಟ್ಟವನ್ನ ಮತ್ತು ಸಿವಿಲ್ ಸೇವೆಗಳಿಗೆ ಅವರು ಸೂಕ್ತರೇ ಎಂಬ ಬಗ್ಗೆ, ಅಂದರೆ ನಾಯಕತ್ವದ ಗುಣ ಆಗಿರ್ಬೋದು, ಅವರು ತೀರ್ಮಾನ ತೆಗೆದುಕೊಳ್ಳುವಂತಹ ಸಾಮರ್ಥ್ಯ ಆಗಿರ್ಬೋದು, ಇನ್ನು ಅವರು ವಿವಿಧ ವಿಷಯಗಳಲ್ಲಿ ತಿಳಿದುಕೊಂಡಂತಹ ಅವರ ಆಸಕ್ತಿ ಆಗಿರ್ಬೋದು, ಅವರ ಜ್ಞಾನವನ್ನ ಅಳೆಯುವಂಥ ಒಂದು ಮಾಪನವನ್ನ ಈ ಒಂದು ವ್ಯಕ್ತಿತ್ವ ಪರೀಕ್ಷೆಯಲ್ಲಿ ಮಾಡ್ತಾರೆ. ಅವರ ತಾರ್ಕಿಕ ಯೋಚನೆ ಆಗಿರ್ಬೋದು, ಕೌಶಲ್ಯ ಆಗಿರ್ಬೋದು, ಅವರ ಸಾಮರ್ಥ್ಯಗಳನ್ನು ನಿರ್ಧರಿಸುವಂತಹ ಒಂದು ವ್ಯಕ್ತಿತ್ವ ಪರೀಕ್ಷೆಯನ್ನು ಇಲ್ಲಿ ಮಾಡಲಾಗ್ತಾ ಇದೆ. ಇನ್ನು ಕರ್ನಾಟಕ ಗೆಜೆಟೆಡ್ ಪ್ರೊಫೆಷನಲ್ಗಳ ನೇಮಕಾತಿಯಲ್ಲಿ 2017ರಂತೆ ಆಯೋಗ ಏನ್ ಮಾಡ್ತಾ ಇದೆ, ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಸೇವೆಗಳ ಖಾಲಿ ಹುದ್ದೆಗಳ ಸಂಖ್ಯೆಗೆ ಅನುಗುಣವಾಗಿ 1:5 ಅನುಪಾತದಲ್ಲಿ ಅಭ್ಯರ್ಥಿಗಳನ್ನ ವ್ಯಕ್ತಿತ್ವ ಪರೀಕ್ಷೆಗೆ ಕರೆಯಲಾಗ್ತದೆ. ಆಯೋಗವು ಅಭ್ಯರ್ಥಿಗಳ ಮುಖ್ಯ ಪರೀಕ್ಷೆಯಲ್ಲಿ ಪಡೆದ ಒಟ್ಟು ಅಂಕಗಳ ಜ್ಯೇಷ್ಠತೆ ಅಂದರೆ ಮೆರಿಟ್ ಆಧಾರದ ಮೇಲೆ ಚಾಲ್ತಿಯಲ್ಲಿರುವಂತಹ ಮೀಸಲಾತಿಗಳ ಅನ್ವಯ ಲಭ್ಯವಿರುವ ಹುದ್ದೆಗಳನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರೆ ಹಿಂದುಳಿದ ವರ್ಗಗಳಿಗೆ ಮೀಸಲಿರಿಸಿದಂತಹ ಸ್ಥಾನಗಳಿಗೆ ಅನುಗುಣವಾಗಿ ಅಭ್ಯರ್ಥಿಗಳನ್ನ ವ್ಯಕ್ತಿತ್ವ ಪರೀಕ್ಷೆಗೆ ಕರೆಯಲಾಗ್ತದೆ. ವ್ಯಕ್ತಿತ್ವ ಪರೀಕ್ಷೆಯು ಒಟ್ಟು ಗರಿಷ್ಠ 200 ಅಂಕಗಳನ್ನು ಒಳಗೊಂಡಿರ್ತದೆ. ಇನ್ನು ಈ ಒಂದು KAS prelims ಪರೀಕ್ಷೆಗೆ ಸಂಬಂಧಪಟ್ಟಂತೆ ನಮ್ಮ MadGuy Student ಆ್ಯಪ್ನಲ್ಲಿ ರಮೇಶ್ ಕ್ಲಾಸಸ್ನಲ್ಲಿ ಕರ್ನಾಟಕ KAS prelims premium ಬ್ಯಾಚನ್ನು ತೆರೆಯಲಾಗಿದೆ. ಈ ಒಂದು ಬ್ಯಾಚ್ನಲ್ಲಿ ನೀವು ಈ ಒಂದು KASಗೆ ಸಂಬಂಧಪಟ್ಟಂತಹ ಪಠ್ಯಕ್ರಮಾನುಸಾರ ಒಂದು ವಿಷಯಗಳನ್ನೆಲ್ಲ ಕಾಣ್ತೀರಿ. ಈ ಹಿಂದೆ ನಡೆದಂತಹ ಎಲ್ಲ ಪರೀಕ್ಷೆಗಳ ಉತ್ತರ ಸಹಿತ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಇಲ್ಲಿ ಕಾಣ್ತೀರಿ. ಇನ್ನು ಪಠ್ಯಕ್ರಮ ಆಧಾರಿತ ಒಂದು ವಿಷಯಗಳನ್ನು ಕಾಣ್ತೀರಿ ಮತ್ತು ಪ್ರತಿ ಪಾಠಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ನೀವು ಕಾಣ್ಬೋದು ಮತ್ತು ಪಾಠಗಳನ್ನು ಕಾಣ್ಬೋದು. ಇದರಲ್ಲಿ ಇತಿಹಾಸ ಆಗಿರ್ಬೋದು, ಭೂಗೋಳ ಆಗಿರ್ಬೋದು, ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿ ಮತ್ತು ಪ್ರಶ್ನೆಗಳನ್ನು ಕೂಡ ಕಾಣ್ತೀರಿ. ಅನಿಯಮಿತವಾದಂತಹ ಸ್ಪೀಡ್ ಟೆಸ್ಟ್ಗಳನ್ನು ಕಾಣ್ತೀರಿ. ಒಟ್ಟು 100 ಅಂಕಗಳ, 50 ಅಂಕಗಳ ಒಂದು ಸ್ಪೀಡ್ ಟೆಸ್ಟ್ಗಳನ್ನು ನೀವು ಇದರಲ್ಲಿ ಕಾಣ್ಬೋದು. ಇನ್ನು ಕೆಲವು ಪ್ರಮುಖವಾದಂತಹ ವಿಡಿಯೋಗಳನ್ನು ಕೂಡ ನೀವು ಕಾಣ್ಬೋದು. ವಾರದ ಕೊನೆಗೆ ಟೆಸ್ಟ್ಗಳನ್ನು ನಡೆಸಲಾಗ್ತಾ ಇದೆ. ಇನ್ನು ಕೆಲವು ಪ್ರಮುಖವಾದಂತಹ PDFಗಳನ್ನು ನೀಡಲಾಗ್ತದೆ. ಇನ್ನು ನವೀನ ಮಾದರಿಯ ಪ್ರಶ್ನೆಗಳು, ಇತ್ತೀಚೆಗೆ ನೀವು ನೋಡಿರ್ಬೋದು KPSCಯಲ್ಲಿ ಬರುವಂತಹ ಪ್ರಶ್ನೆಗಳು ತುಂಬಾ ಟಫ್ ಆಗಿದ್ದು ಹೊಂದಿಸಿ ಬರೆಯುವ ಪ್ರಶ್ನೆಗಳಾಗಿರ್ಬೋದು, ಹೊಂದಾಣಿಕೆ ಸಮಸ್ಯೆಯ ಪ್ರಶ್ನೆಗಳನ್ನು ಕೊಡ್ಬೋದು, ಇನ್ನು ಬೇರೆ ಬೇರೆ ರೀತಿಯಾದಂತಹ ಪ್ರಶ್ನೆಗಳು ಬರ್ತಾ ಇದಾವೆ. ಅಂತ ಒಂದು ಉತ್ತಮವಾದ ನವೀನ ಪ್ರಶ್ನೆಗಳನ್ನು ಕೂಡ ಈ ಒಂದು ಬ್ಯಾಚ್ನಲ್ಲಿ ನೀಡಲಾಗ್ತಾ ಇದೆ. ಇನ್ನೂ ಹತ್ತು ಹಲವು ಉಪಯುಕ್ತವಾದಂತಹ ಮಾಹಿತಿಗಳನ್ನು ನೀಡಲಾಗ್ತಾ ಇದೆ. ಹಿಂದೆ PDO batch ಯಾವ ರೀತಿ ತುಂಬ ಚೆನ್ನಾಗಿ ನಡೀತೋ ಅದೇ ರೀತಿಯಾಗಿ ಈ ಒಂದು KAS ಬ್ಯಾಚನ್ನು ಕೂಡ ತುಂಬ ಅತ್ಯುತ್ತಮವಾಗಿ ಎಲ್ಲ ಅಭ್ಯರ್ಥಿಗಳಿಗೂ ಸ್ಪರ್ಧಾರ್ಥಿಗಳಿಗೂ ಉಪಯುಕ್ತವಾಗುವ ರೀತಿಯಲ್ಲಿ ನಡೆಸಲಾಗ್ತಾ ಇದೆ. ಸೊ ಆಸಕ್ತರು ಕೂಡ ಈ ಒಂದು ಬ್ಯಾಚ್ಗೆ ಸೇರಬಹುದು. ನಮ್ಮ MadGuy Student App ನಿಮ್ಮ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡಿಕೊಂಡು ಕೋರ್ಸ್ ಸೆಕ್ಷನಲ್ಲಿ ಹೋಗಿ ನೀವು ಅಪ್ಲೈ ಬ್ಯಾಚ್ನಲ್ಲಿ ಈ ಒಂದು ಬ್ಯಾಚ್ ಕೋಡನ್ನು ಒತ್ತಿ 1000277 ಈ ಬ್ಯಾಚ್ ಕೋಡನ್ನು ಒತ್ತಿ ನೀವು ಈ ಬ್ಯಾಚ್ಗೆ ಜಾಯ್ನ್ ಆಗ್ಬೋದಾಗಿರ್ತದೆ. ಈ ಬ್ಯಾಚ್ನ ಫೀಸ್ ಕೇವಲ 400 ರೂಪಾಯಿಗಳಾಗಿರ್ತದೆ. ಅಂದರೆ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಅನುಕೂಲವಾಗಲೆಂದು ಈ ಒಂದು ಬ್ಯಾಚ್ನ ಫೀಸನ್ನು ಕೇವಲ 400 ರೂಪಾಯಿಗಳನ್ನಾಗಿ ನಿಗದಿಪಡಿಸಲಾಗಿದೆ. ಸೊ ಎಲ್ಲ ಅಭ್ಯರ್ಥಿಗಳು ಇದರ ಒಂದು ಉಪಯೋಗನ ಪಡ್ಕೊಳ್ಳಿ. ನಿಮ್ಮ ಒಂದು KAS ಏನು ಪ್ರಿಪ್ರೇಷನ್ ಏನಿದೆ ಅದನ್ನು ಚೆನ್ನಾಗಿ ನಡೆಸಿ ಅತ್ಯುತ್ತಮವಾದಂತಹ ಒಂದು ಹುದ್ದೆಯನ್ನು ಪಡೆಯುವಂಥ ಒಂದು ಮನೋಭಾವನೆ ನಿಮ್ಮದಾಗಿರಲಿ. ಚೆನ್ನಾಗಿ ಓದಿ, ಪ್ರಚಲಿತ ಘಟನೆಗಳನ್ನು ಓದಿ ತಪ್ಪದೆ. ಈ ಒಂದು ಪರೀಕ್ಷೆಗೆ ನೀವು ಪ್ರಚಲಿತ ಘಟನೆಗಳಂತಂದರೆ ಈ ಹಿಂದಿನ ಒಂದು ವರ್ಷದ ಪ್ರಚಲಿತ ಘಟನೆಗಳನ್ನು ನೀವು ಓದಿದ್ರೆ ತುಂಬ ಉಪಯುಕ್ತ. ಯಾಕಂತಂದರೆ ಯಾವುದೇ ಒಂದು ಪರೀಕ್ಷೆ ನಡೆಸಬೇಕಂತಂದ್ರೆ ಇಲ್ಲಿ ಪ್ರಚಲಿತ ಘಟನೆ ಅಂತ ಬಂತಂದ್ರೆ ಆ ಪರೀಕ್ಷೆಯ ನೋಟಿಫಿಕೇಶನ್ ಹೊರಗೆ ಬಿದ್ದ ನಂತರ ಅದರ ಹಿಂದಿನ ಒಂದು ವರ್ಷದ ಪ್ರಚಲಿತ ಘಟನೆಗಳನ್ನು ಓದಬೇಕಾದಂಥದ್ದು ತುಂಬಾ ಅವಶ್ಯಕತೆ ಇದೇ ಇರುತ್ತದೆ. ಆದ್ದರಿಂದ ಅದನ್ನು ಚೆನ್ನಾಗಿ ಓದಿ ನಿಮ್ಮ ಕನಸಿನ ಒಂದು ಹುದ್ದೆಯನ್ನು ಪಡೆಯಲು ತುಂಬಾ ಪ್ರಯತ್ನ ಪಡಬೇಕು. ಈ KAS ಪರೀಕ್ಷೆ ಅಂತಂದ್ರೆ ಸಾಮಾನ್ಯ ಅಲ್ಲ. ಸುಮಾರು 6 ರಿಂದ 8 ಗಂಟೆಗಳ ಅವಧಿ ಪ್ರತಿ ದಿವಸ ತಪ್ಪದೆ ಚೆನ್ನಾಗಿ ಓದಬೇಕು. ಕೇವಲ ಓದು ಅಂತಂದ್ರೆ ಓದೋದು ಅಷ್ಟೇ ಅಲ್ಲ, ಆ ಓದಿದ್ದನ್ನ ಮನನ ಮಾಡ್ಕೊಳ್ಬೇಕು. ಅದು ಎಷ್ಟು ಅರ್ಥೈಸ್ಕೊಂಡ್ರೆ ಅನ್ನೋದು ತುಂಬಾ ಮುಖ್ಯ ಆಗ್ತದೆ. ಆದ್ದರಿಂದ ಚೆನ್ನಾಗಿ ಓದಿ. ಈ ಒಂದು ನಿಮ್ಮ KAS ಪರೀಕ್ಷೆಯ ತಯಾರಿಯಲ್ಲಿ ಈ ನಮ್ಮ Karnataka KAS prelims premium batch ತುಂಬಾ ಹೆಲ್ಪ್ ಆಗ್ತದೆ. ಸೊ ಯಾರು ಆಸಕ್ತರಿದ್ರಿ ಅವ್ರು ಆದಷ್ಟು ಬೇಗ ಈ ಬ್ಯಾಚ್ಗೆ ಸೇರ್ಕೊಂಡು ಅದರ ಸದುಪಯೋಗ ಪಡೆದುಕೊಳ್ಳಿ. ಅದೇ ರೀತಿಯಾಗಿ ಇದರ ಒಂದು ಅವಶ್ಯಕತೆ ಯಾರಿಗಿದೆ ಅವರಿಗೂ ಕೂಡ ತಿಳಿಸಿ ಆ ಒಂದು ಸದುಪಯೋಗನ ಪಡೆದುಕೊಳ್ಳಲು ಅವರಿಗೆ ಅನುಕೂಲ ಮಾಡಿಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.